ಏಕಲವ್ಯನ ಪಾಲಕರನ್ನ ನೋಡ್ತಾ ಇರ್ಬೋದು, ಊಟವನ್ನ ಕೊಡ್ತಾ ಇದ್ದಾರೆ ಏಕಲವ್ಯನಿಗೆ. ಊಟ ಕೊಟ್ಟ ತಕ್ಷಣ ಅದನ್ನ ಸ್ವೀಕರಿಸ್ತಾನೆ ಏಕಲವ್ಯ, ತಿನ್ನೋಕೆ ಶುರು ಮಾಡ್ತಾನೆ. ತುಂಬ ಜನರಿಗೆ ಇಷ್ಟ ಏಕಲವ್ಯ ಅಂದರೆ. ಏಕಲವ್ಯನ ನೋಡಬೇಕು ಅಂತಲೇ ತುಂಬ ಜನ ಬರ್ತಾರೆ. ಮತ್ತು ಅಲ್ಲಿ ಹೊರ್ಗಡೆ ಇರ್ತಾರಲ್ಲ, ಅಂದರೆ ವಾಕಿಂಗ್ ಯಾವಾಗ ಕರ್ಕೊಂಡು ಹೋಗ್ತಾರಲ್ಲ, ಆಗಲೂ ಕೂಡ ಅಷ್ಟೇ ಏಕಲವ್ಯ ಭಾಳಷ್ಟು ಜನರನ್ನು ಕೂಡ ಇಂಪ್ರೆಸ್ ಮಾಡಿಬಿಟ್ಟಿದ್ದಾನೆ. ಎಲ್ಲರೂ ಕೂಡ ಏಕಲವ್ಯ ಅಂತ ಕೂಗ್ತಾರೆ. ನೋಡ್ತಾ ಇರ್ಬೋದು, ಫ್ಯಾನ್ಸ್ಗಳು ಕೂಡ ಕೆಲವೊಂದಿಷ್ಟು ಜನ ಬರ್ತಾರೆ ಅಲ್ಲಿ. ಈಗ ಸದ್ಯಕ್ಕೆ ಒಂದು ಫೋಟೋ ತೆಗೆಸ್ಕೊಳ್ಳೋದೆಲ್ಲವೂ ಕೂಡ ಆ ನಿಷೇಧ ಆಗಿದೆ. ಫೋಟೋ ಆಗಿರ್ಬೋದು ಮತ್ತು ರೀಲ್ಸ್ ಎಲ್ಲವನ್ನೂ ಕೂಡ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡಬಾರ್ದು ಅಂತ ಇದೀಗ ಕಂಪ್ಲೀಟಾಗಿ ಆರ್ಡರ್ ಕೂಡ ಬಂದಿದೆ. ರೀಲ್ಸ್ ಆಗಿರ್ಬೋದು ಏನೂ ಕೂಡ ಆನೆಗಳ ಬಳಿ ಮಾಡೋಂಗಿಲ್ಲ, ಆನೆಗಳ ಮುಂದೆನೂ ಕೂಡ ಅಷ್ಟೇ. ದೂರದಲ್ಲಿ ನೋಡ್ತಾ ಇರ್ಬೋದು, ಆ ಕಡೆ ಏಕಲವ್ಯ ಲಕ್ಷ್ಮಿ, ಈ ಕಡೆ ರೋಹಿತ್ ಭೀಮಾ ಮತ್ತು ಲಕ್ಷ್ಮಿ. ಸೊ ಇದೊಂದು ಪ್ಲೇಸ್ ಇದಾಗಿರುತ್ತೆ. ಮುಂಚೆ ಇಲ್ಲಿ Arjuna ಇರ್ತಿದ್ದ, ಈಗ ಭೀಮನನ್ನ ಕೂಡ ಕಟ್ಟಾಕ್ತಾರೆ. ನಮ್ಮ ಗೋಪಿ ಸ್ನಾನಕ್ಕೆ ಹೋಗ್ತಿದ್ದಾನೆ. ಮಹೇಂದ್ರ ಇದ್ದಾನಿಲ್ಲಿ. ಮಹೇಂದ್ರ ನೋಡ್ತಾ ಇದ್ದಾನೆ ಗೋಪಿನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಮಹೇಂದ್ರ ಈ ಕಡೆ ಪ್ರಶಾಂತ ನಿಂತ್ಕೊಂಡಿದ್ದಾನೆ. ಪ್ರಶಾಂತನನ್ನ ಈ ಕಡೆ ಕಟ್ಟಾಕಿದ್ದಾರೆ. ನಮ್ಮ ಗೋಪಿ ಗೋಪಿ ಅಕ್ಕ ನಿಧಾನಕ್ಕೆ ಹೋಗ್ತಿರ್ತಾನೆ. ಆಗ ನೋಡಿ ಮಾವುತರು ಹೇಳಿದ ತಕ್ಷಣ ಹೆಂಗೆ ಓಡೋಗ್ತಾನೆ ಗೋಪಿ. ಜಸ್ಟ್ ಸೈನ್ ಮಾಡಿದಷ್ಟೇ, ಹೊಡೆಯೋಕೆ ಹೋಗಿಲ್ಲ. ಅಲ್ಲೊಂದು ಕಡ್ಡಿ ಥರ ಸಣ್ಣ ಕಡ್ಡಿ ತೊಗೊಂಡ್ರು, ಓಡ್ಬಿಟ್ಟ ಗೋಪಿ ಅತ್ಲಾಗೆ. ಸ್ನಾನಕ್ಕೆ ಹೋಗ್ತಾ ಇದ್ದಾನೆ ಗೋಪಿ. ಮಹೇಂದ್ರ ಹಂಗೆ ಊಟ ಮಾಡ್ಕೊಂಡು ನಿಂತ್ಕೊಂಡಿದ್ದಾನೆ. ನಮ್ಮ ಭೀಮನಿಗೆ ಊಟ ಸಿಕ್ತು. ಊಟನ ತಗೊಂಡ, ಊಟನ ತಿನ್ನಕ್ಕೆ ಶುರು ಮಾಡ್ದ. ಭೀಮ ತಿಂಡಿ ಪೋತ ಹೆಸರಲ್ಲೇ ಇದೆ ಆತನಿಗೆ. ಇನ್ನು ತಿಂದೇ ಇದ್ರಾಗುತ್ತಾ? ಯಾವಾಗಲೂ ತಿಂತಾನೆ ಇರ್ತಾನೆ. ತಿನ್ನೋದೇ ದೊಡ್ಡ ಕೆಲಸ ಆನೆಗಳಿಗೆ. ಪಕ್ಕದಲ್ಲಿ ಲಕ್ಷ್ಮಿ ಬೇರೆ ನಿಂತ್ಕೊಂಡಿದ್ದಾಳೆ. ಲಕ್ಷ್ಮಿ ಮತ್ತು ಭೀಮ ಯಾವಾಗಲೂ ಕೂಡ ಅನ್ಯೋನ್ಯವಾಗಿ ನಿಂತ್ಕೊಂಡಿರ್ತಾರೆ. ಒಂದು ಇದೊಂದು ಜಾಗ ಭೀಮನದ್ದು, ಇದು ಜಾಗ ಇದು Arjuna ಜಾಗ ಇದು ಮುಂಚೆ. ನೋಡ್ತಾ ಇರ್ಬೋದು ನಮ್ಮ ಪ್ರಶಾಂತ.